ಬಲ್ಲಾಲ್ನ ಓಲೆ ಬತ್ತನೆ ಎಂಕ್ಲೆಗ್ ಆ ಬಲ್ಲಾಲ್ನ ಓಲೆಗೆ ಎಂಕ್ಲು ಸ್ವೀಕಾರ ಮಲ್ಪನ ಆಪುಜಿ ಬಲ ಪಂಡಿತ ಬತ್ತೆ ಬಲ್ಲಾಲ್ನ ಆವಂದ ಬಲ್ಲಾಲ್ನ ಕಷ್ಟ ಅವನ್ನಾಗ ದಾನ್ನ ಬ್ರಹ್ಮೇರ್ ಬಗ್ಗೆ ಎಂಕ್ಲೆನ ತರ್ಪಜ.
ಮೈನ್ ಗರಡಿ ಎನ್ಮೂರಾದಿ ಐದು ನಮ್ಮ ಗೆಜ್ಜೆಗಿರಿ ಉಂಡು ಅಪ್ಪೆ ದೇವಿ ಬೈದತಿನಾದಿ ಪಡುಮಲೆ ಉಂಡು ಜನ್ಮಸ್ಥಳ ಆಂಡ ಮಾಯ ಬುಡ್ದು ಕಾಯಗೆ ಸೇರ್ದು ಅಂದು ಮಾಯದ ಗರಡಿ, ಅವು ಕಾಯದ ಗರಡಿ.
ಒಂದು ದಿನ ಇವರಿಗೆ ಹರಿಶನಿಗೆ ಹೇಳಿದ್ರಂತೆ, ಅವರನ್ನು ನನಗೆ ನೋಡುವಾಗ ಕೋಟಿ ಚೆನ್ನಯರು ನನ್ನ ಮನೆಗೆ ಬಂದಾಗೆ ಆಯಿತು, ಅವರನ್ನು ಕೇಳು, ಅವರ ಮಾತಾಡಂತ ಹೇಳಿದ್ರಂತೆ. ಇವತ್ತು ಇಟ್ಟರೆ ನಾಳೆ ಬೆಳಿಗ್ಗೆವರೆಗೆ ಉರಿತದೆ. ಆ ದೀಪ ನಮ್ಮನ್ನು ಇಲ್ಲಿವರೆಗೆ ತಂದಿದೆ.
ನೀವು ಈ ದೈವಗಳು ಒಪ್ಪಿದರೆ ನಾವು ಬರ್ತೇವೆ ಅಂತ ಹೇಳಿದರು. ಅದಕ್ಕೆ ಅವರು ಪುರ್ಪ ತೆಗೆದು ನೋಡಿದಾಗ ಇವರು ಆಗ್ಬೋದು ಅಂತೇಳಿ ಬಂತು.
ಆತ್ಮೀಯ ವೀಕ್ಷಕರೇ ನಮಸ್ತೆ. ನ್ಯಾಯಕ್ಕೆ ಎದೆ ಜಾಗ, ಅನ್ಯಾಯಕ್ಕೆ ಖಡ್ಗದ ಜಾಗ ಎನ್ನುವಂತಹ ಮಾತಿನ ಮಾತಿನಂತೆ ನ್ಯಾಯಕ್ಕಾಗಿ ಜೀವ ಮುಡಿಪಾಗಿಟ್ಟ ಕೋಟಿ ಚೆನ್ನಯರು ಆ ಸಮಾಧಿ ಇರುವಂಥ ಕ್ಷೇತ್ರ ಇದು. ಆದಿಗರಡಿ ಎಣ್ಮೂರು ಕೋಟಿ ಚೆನ್ನಯ್ಯ ಗರಡಿಯಲ್ಲಿ ನಾವಿದ್ದೇವೆ. ಕೋಟಿ ಚೆನ್ನಯ್ಯ ನೇಮೋತ್ಸವ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯಲಿಕ್ಕಿದೆ. ಇಲ್ಲಿ ಈ ಬಾರಿ ಕೋಟಿ ಚೆನ್ನಯ್ಯ ದರ್ಶನ ಪಾತ್ರಿಗಳಾಗಿ ಹೊಸ ಅವಳಿಗಳು ಸೇವೆಯನ್ನು ಸಲ್ಲಿಸಲಿಕ್ಕಿದ್ದಾರೆ. ಈ ಒಂದು ಸೇವೆಯನ್ನು ಸಲ್ಲಿಸಬೇಕಿದ್ರೆ ಅವರು ಅವಳಿಗಳಾಗಿರಬೇಕು ಎನ್ನುವಂಥದ್ದು ಒಂದು ಕಟ್ಟುಪಾಡು, ಒಂದು ಸಂಪ್ರದಾಯ. ಕಳೆದ ಅವಧಿಗೆ ಹರೀಶ್ ಮತ್ತು ಗಿರೀಶ್ ಎನ್ನುವರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಈ ಬಾರಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥವರು ಈ ರವೀಂದ್ರ ಮತ್ತು ರಾಜೇಂದ್ರ. ಯಾಕಾಗಿ ಈ ಬದಲಾವಣೆಯಾಯಿತು, ಅವರ ಮನದ ಮಾತುಗಳೇನು, ಆ ಕುರಿತು ಇಲ್ಲಿನ ಅನುವಂಶಿಕ ಆಡಳಿತ ಮುಕ್ತೇಸರು ಏನು ಹೇಳ್ತಾರೆ, ಎಲ್ಲವನ್ನ ಕೇಳೋಣ ಬನ್ನಿ.
ಎಣ್ಮೂರು ಶ್ರೀ ನಾಗಬ್ರಹ್ಮ ಕೋಟಿ ಚೆನ್ನಯ್ಯ ಆದಿ ಬೈದೇರುಗಳ ಗರಡಿಯಲ್ಲಿ ನೇಮೋತ್ಸವದ ಸಂಭ್ರಮ. sullia ದ ವೀರ ನೆಲದಲ್ಲಿ ಅವಳಿ ವೀರರ ವಿಪ್ಲವದ ಕತೆ ಅನಾವರಣಗೊಳ್ಳುತ್ತಲೇ ಇದೆ. ತುಳುನಾಡು ದೈವಾರಾಧನೆಯ ಭದ್ರ ನೆಲೆ. ಅತಿಮಾನುಷ ಶಕ್ತಿಗಳನ್ನು ಪೂಜಿಸುವ ಇಲ್ಲಿನ ಮಂದಿ ಮಾಯಕದ ಜಗತ್ತಿನಲ್ಲಿ ಮೈಮರೆತು ನೆಮ್ಮದಿ ಪಡೆಯುತ್ತಾರೆ. ಇಲ್ಲಿ ಸಂದೇಶದ ಮುಖವೂ ಇದೆ, ಸಂಭ್ರಮದ ಮುಖವೂ ಇದೆ. ತುಳುನಾಡಿನ ಅವಳಿ ವೀರರೆಂದೇ ಪ್ರಸಿದ್ಧಿ ಪಡೆದ ಕೋಟಿ ಚೆನ್ನಯ್ಯರು ಆರಾಧ್ಯ ಪುರುಷರು. ಕೋಟಿ ಚೆನ್ನಯ್ಯ ಒಂದು ಪುರಾಣವೂ ಹೌದು, ಚರಿತ್ರೆಯೂ ಹೌದು. ಇದು ಅವಳಿ ವೀರರಿಬ್ಬರ ಲೌಕಿಕ ಮತ್ತು ಅಲೌಕಿಕ ಜಗತ್ತಿನ ಘಟನೆಗಳನ್ನು ನಿರೂಪಿಸುತ್ತಾ ಹೋಗುತ್ತದೆ. ಕೋಟಿ ಚೆನ್ನಯ್ಯ ಶ್ರೀಮಂತವಾದ ತುಳು ಸಂಸ್ಕೃತಿಯ ಒಂದು ಭಾಗ ಮತ್ತು ಅಧ್ಯಯನಕ್ಕೆ ಅತ್ಯುತ್ತಮ ಆಕಾರ ಕೂಡ. ಹೀಗೆ ಎಲ್ಲ ಅಂಶಗಳು ಸಮ್ಮಿಳಿತಗೊಂಡ ಕೋಟಿ ಚೆನ್ನಯ್ಯರು ತುಳುವರ ಪಾಲಿಗೆ ಹೆಚ್ಚು ಆಪ್ತವಾಗಿರುವುದು ಈ ಅವಳಿ ವೀರರು ನಮ್ಮ ನೆಲದಲ್ಲಿ ಓಡಾಡಿದವರು ಎಂಬ ಕಾರಣಕ್ಕೆ. ಈ ಅವಳಿ ವೀರರ ಬಗ್ಗೆ ಕೇಳುವಾಗ ಈಗಲೂ ಮೈ ಮನಗಳು ರೋಮಾಂಚನಗೊಳ್ಳುತ್ತವೆ. ಅವರ ನೆಲದಲ್ಲಿ ಓಡಾಡಿದಾಗ ವೀರ ವಿಪ್ಲವದ ಕರಪುಟದ ಸದ್ದುಗಳು ಮನಸ್ಸಿನಲ್ಲಿ ಪಟಪಟಿಸುತ್ತದೆ. ಎಣ್ಮೂರಿನಲ್ಲಿ ಸಮಾಧಿ ಹೊಂದಿದ ಸ್ಥಳದಲ್ಲಿರುವ ಎಣ್ಮೂರು ಗರಡಿ ಚಾರಿತ್ರಿಕ ಪ್ರಸಿದ್ಧಿ ಹೊಂದಿದ ತಾಣ. ಇಲ್ಲಿ ನಡೆಯುವ ನೇಮೋತ್ಸವಕ್ಕೆ ದೂರ ಊರುಗಳಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ತುಳು ಜನಪದ ಸಂಸ್ಕೃತಿಯ ಕೋಟಿ ಚೆನ್ನಯ್ಯರಿಗೆ ಮಧ್ಯಯುಗೀಯ ತುಳುನಾಡಿನ ರಾಜಕೀಯ ವ್ಯವಸ್ಥೆಯಿಂದ ತೊಡಗಿ ಸಮಕಾಲೀನ ಸಂಘ ಸಂಸ್ಥೆಗಳ ನಿರ್ವಹಣೆಯವರೆಗೆ ಚಾರಿತ್ರಿಕ ಆಯಾಮವಿದೆ. ಪಡುಮಲೆ, ಪಂಜ, ಎಣ್ಮೂರುಗಳಿಂದ ಮೊದಲ್ಗೊಂಡು ತುಳುನಾಡಿನ ಉದ್ದಗಲದವರೆಗೆ ಭೌಗೋಳಿಕ ಆಯಾಮವಿದೆ. ಪರವರಿಂದ ತೊಡಗಿ ಬಿಲ್ಲವ, ಗೌಡ, ಬಂಟ ಜನಾಂಗಗಳವರೆಗೆ ಜನಾಂಗಿಕ ಆಯಾಮವಿದೆ. ಕಾಲ, ದೇಶ, ಜನಾಂಗ ಎಂಬ ಈ ಮೂರು ಆಯಾಮಗಳ ಸೇರ್ಪಡೆಯೊಂದಿಗೆ ತುಳುನಾಡಿನ ಜನರ ಮಾನಸಿಕ ಆಯಾಮವೂ ಇದೆ. ಕೋಟಿ ಚೆನ್ನಯ್ಯರನ್ನು ನೆನಪು ಮಾಡಿಕೊಳ್ಳುತ್ತಲೇ ಮನಸ್ಸು ನಾಲ್ಕೈದು ಶತಮಾನಗಳ ಹಿಂದಿನ ತುಳುನಾಡಿನ ಸೀಮೆಗಳಲ್ಲಿ ಸಂಚಾರ ಹೊಂದುತ್ತದೆ. ಬಲ್ಲಾಳರ ಬೀಡುಗಳಲ್ಲಿ, ಮೂರ್ತಿಯವರ ಮನೆಗಳಲ್ಲಿ, ಕಂಬಳದ ಗದ್ದೆಗಳಲ್ಲಿ, ಅರವಟ್ಟಿಗೆ ಕಟ್ಟೆಗಳಲ್ಲಿ, ಹಂದಿ ಹೆರಿಣ ಹಾವುಗಳು ತುಂಬಿದ ಕಾಡುಗಳಲ್ಲಿ, ಕಾಳಗದ ಕಳಗಳಲ್ಲಿ, ದೈವ ದೇವರುಗಳ ಮಂದಿರಗಳಲ್ಲಿ ಹೊಕ್ಕು ಹೊರಡುತ್ತದೆ. ಇಂಥ ವಿಶೇಷ ಅಸ್ಮಿತೆಯ ಎಣ್ಮೂರು ಶ್ರೀ ನಾಗಬ್ರಹ್ಮ ಆದಿಬೈದೂರುಗಳ ಗರಡಿಯಲ್ಲಿ ನೇಮೋತ್ಸವದ ಸಂದರ್ಭ ಸಂಭ್ರಮ. ಈ ಬಾರಿ ಹೊಸ ದರ್ಶನ ಪಾತ್ರಿಗಳ ಸಾಂಗತ್ಯದೊಂದಿಗೆ ಈ ನೇಮೋತ್ಸವ ನೆರವೇರಲಿಕ್ಕಿದೆ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಈ ಆದಿಬೈದೇರುಗಳ ಗರಡಿ ಗರಡಿ ಏನಿದೆ, ಆದಿಗರಡಿ, ಈ ಎಣ್ಮೂರಿನ ಕೋಟಿ ಚೆನ್ನಯ್ಯ ಗರಡಿಯಲ್ಲಿ ಈ ವರ್ಷದಿಂದ ಹೊಸ ದೈವ ಪಾತ್ರಿ ಕೋಟಿ ಚೆನ್ನಯ್ಯ ಪಾತ್ರಿಗಳು ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಸಂದರ್ಭ. ನಮ್ಮೊಂದಿಗೆ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಂತಹ ಗಿರೀಶ್ ಮತ್ತು ಹರೀಶ್ ಅವರು ದೈವ ಪಾತ್ರಿಗಳಾಗಿ, ಅದರಲ್ಲಿ ಗಿರೀಶ್ ಅವರು ಅಕಾಲಿಕವಾದ ಮರಣವನ್ನು ಅಪ್ತಾರೆ. ಹರೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ಹೊಸ ಸೇವೆಯನ್ನು ನಡೆಸ್ತಾ ಇರುವಂಥವರು ಮಡಂತಾಯರನ ರವೀಂದ್ರ ಮತ್ತು ರಾಜೇಂದ್ರ ಅವರು ಅವರು ನಮ್ಮ ಜೊತೆಗಿದ್ದಾರೆ. ಹೇಗೆ ಇಲ್ಲಿಗೆ ಅವರ ಬರವಿಕೆ ಆಯಿತು, ದೈವ ಇಚ್ಛೆ ಏನಿತ್ತು, ಇದೆಲ್ಲವನ್ನು ಅವರಲ್ಲೇ ಕೇಳಿ ತಿಳ್ಕೊಳ್ಳೋಣ. ಬಹುಶಃ ಅದಕ್ಕಿಂತ ಮುಂಚೆ ನಾನು ಹರೀಶ್ ಅವರಲ್ಲಿ, ಅವರು ಕೂಡ ಒಂದಷ್ಟು ವರ್ಷ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಕ್ಷೇತ್ರದ ಬಗ್ಗೆ ತಮಗೆ ಏನನ್ನಿಸ್ತದೆ ಮತ್ತೆ ನಿಮ್ಮನ್ನು ಮಾತಾಡಿಸ್ತಾ ಇದ್ದಾರೆ.
ಈ ಕ್ಷೇತ್ರ ಪಂಡ ನಮ್ಮ ಎಣ್ಮೂರು ಆದಿಗೆ ಬರ್ಪುಣೆ ದುಂಬು ಎಂಕ್ಲೆ ಕೇಲ್ದೋಡಿನ ಪನ್ಪುಣ ಅವಳು ಎಂಕ್ಲೆಗ್ ಪ್ರಥಮವಾದ ಎಂಕ್ಲೆಗ್ ದರ್ಶನ ಅವಳು ಬತ್ತೀನಿ. ಅವಳು ಬತ್ತದನಾಗ ಅವಳು ಎಂಕ್ಲೆಗ್ ಎಣ್ಣೆ ಕೊರಡೊಂದನಾಗ ಎಂಕ್ಲೆ ಒಂಜಿ ಒಂಜಿ ಪರಕೆ ಒಂಜಿ ಬಾಕಿ ಉಂಡು ಎಣ್ಮೂರು ಒಂಜಿ ಕೈ ಪರಕೆ ಬಾಲ್ತು ಬಲೆ ಎಂದು ಬಂದು ಅಂತ ಇಡೇ ಬತ್ತಿನಲ್ಲ ಮೂಲು ದೃಷ್ಟಿ ಬೂರುಂಡು ಕೋಟಿ ಚೆನ್ನಯರ್ನ ಎಣ್ಮೂರು ಎಂಕ್ಲ ಅಂಚಾದ ಮೂಲು ಪರಕೆ ಬಾರ್ದು ಎಂಕ್ಲು ಪೋಪುನ ಅಂದ್ ಇತ್ತು ಕೇಲ್ದೋಡಿಗೆ ಹೋದ ಅವಳು ಎಂಕ್ಲು ದರ್ಶನಗೆ ಅವಳು ಎಣ್ಣೆ ಕೊರ್ದಾದ ಅವಳೇ ಉಂಟು ಅಂದೊಂಜಿ ಅಂಡ ಅಕಲ್ನ ಆ ಕೋಟಿ ಚೆನ್ನಯರ್ನ ಇಂಚಿನ ಅಕಲ್ನ ದೃಷ್ಟಿ ಓಲ್ ಬೂರು ನಮಕ್ ಪಂಡ್ರಾಪುಜಿ ನಮ್ಮ ಮಾನವೇರು ಅಕಲ್ ಮಾಯದ ದೃಷ್ಟಿ ಅಂಚ ಅದು ಎಣ್ಮೂರುಡೆ ಆವಡು ಅಂದು ಐಕ್ಲ ಒಂಜಿ ವರ್ಷ ಎಂಕ್ಲು ಆ ಪೂಜೆ ಪಂಡ ಆ ಉಲ್ಲ ಮೂಲ ಅಂದ್ ಪನ್ಪುನ ಒಂಜಿ ಜಂಜಾಟ ಇತ್ತಂಡು ಎಂಕ್ಲೆ ಎಲ್ಲ ಅದು ಎಡೆಲ ಪೋಯ್ಜ ಇಡೆಲ ಪೋಯ್ಜ ಅಂಚ ಅದು ಒಂಜಿ ದಿನ ರಾತ್ರಿ ಎರಡು ಗಂಟೆಗೆ ಕೈಕಾರು ಕಣ್ಣು ಪೂರ ಬೂರು ಬಂಡ ಕೈಕಾರು ಪೂರ ಮುದ್ದೆನೆ ಹಣ್ಣು ಅಂಚೆ ಅದು ಬೊಕ್ಕ ಲಾಸ್ಟ್ ಕೇಲ್ದೊಡಿಗೆ ಬೋದು ಒಂದು ಸುತ್ತು ಪೂರ ಬತ್ತದು ಅವಳು ಅದನ್ನು ರಾತ್ರಿ ಎರಡು ಗಂಟೆಗೆ ಒಂಜಿ ರಿಕ್ಷಾ ಆಡ್ಬೋದು ಪೂರ ಲೆತ್ತೊಂದು ಬೋದು ಸರಿಯಾದ ಐದು ಬೊಕ್ಕ ಮೂಲು ಅನ್ನದಾನ ಎಂಗ್ಲು ಬರನ್ಯದ ಹತ್ರ ಅನ್ನದಾನ ಕೊರ್ದು ಅನ್ನದಾನಕ್ಕೆ ಪೂರ ವ್ಯವಸ್ಥೆ ಮಾಡ್ತದೆ. ಐದು ಬೊಕ್ಕ ಎಂಗ್ಲು ಪಿರ ಮೂಲು ಬರ್ತದೆ ಉಂತ್ಯ ದಯಾನ ಬರಂಡ ಮೂಲೆ ಆವಡೊಂದು ಅಕಲ್ನ ಅಂಡ ಆ ಪೂಜಿಂದ ಅಂಡಲ ಆ ಪೂಜಿ ದೇವನಂದ ಸಮಸ್ಯೆ ಆಪುಂಡು. ಅಂಚ ಅದು ಅಕಲೆ ಎಂಗ್ಲ್ದಾಲ ಅಂದತ್ತು ಎಂಗ್ಲೆ ಪರಕೆ ಆಡ್ರ ಬತ್ತಿನ ಅಕಲೆ ಅಕಲೆ ದತ್ತೊಂದು ಎಂಗ್ಲೆ ಏರ್ಲ ಬರ್ದ ದೃಷ್ಟಿ ಬಾರ್ದ ಅದಕ್ಕೆ ದಾಲ ಮಲ್ಪರ ಆಪುಜಿ. ಅಂಚ ಅದು ಪತ್ತು ಪತ್ತೊಂಜಿ ವರ್ಷ ಮೂಲು ಪತ್ತೊಂಜಿ ವರ್ಷದ ಎಂಕ್ಲು ಬತ್ತ ಆಂಡ ಸೇವೆ ಒಂಜಿ ಐನಾಜಿ ವರ್ಷ ಸೇವೆ ಆತನ.
ಪತ್ತೊಂದು ವರ್ಷ ಮೂಲು ಸೇವೆ ಸಲ್ಲಿಸತ್ತಾರ.
ಆಂಡ ಅವೇ ಮೊರಣಿ ಎನ್ನ ಪಲಾಯನ ಒಂಜಿ ಬಾರಿ ಬೇಜಾರ್ದ ದಾದ ಅನ್ಪುಂಡು ಅಕ್ಲ ದೇವೆರ್ನ ಅಕ್ಲು ಔಷ ಇಂಜಿರನ ಆತೇನ ಅಂದ್ ಪನ್ಪುನ ವಿಚಾರ ಬೊಕ ಅಂಚ ಅಂಚ ಅದಿನೀತೆ ನಮ್ಮ ಮೊಕಲೊಂಜಿ ರವಿರಾಜಿಯರು ಮುಳಿತೇರು ಅದು ತೂಕ ಒಂಜಿ ಅಮರ್ದಕ್ಲೇನೆ ಒಂಜಿ ಸೆಟ್ ಮಲ್ಪುಗ ಪಂಡ ಮೂಲೊಂಜಿ ಅಮರ್ದಕ್ಲು ಇತ್ತನ ಪೊರ್ಲೊಂದು ಪಂಡದು ಅಕ್ಲೆಡ ಪಂಡೆ ಆಂಡ ಅಕ್ಲು ಫಸ್ಟಿಗೆ ಬೊಡ್ಚಿ ಅಂದ್ ಪಂಡೇರು. ಬೊಕ್ಕ ಅಕ್ಲೆಲ್ಲ ಆ ಕೋಟಿ ಚೆನ್ನೈ ಒಂಜಿ ಬೇತೊಂಜಿ ಕಾರಣ ಅಕ್ಲೆಲ್ಲ ಮನಸ್ಸು ಚೇಂಜ್ ಮಲ್ತದ್ದು ಇಡೆ ಬರ್ಪೇರು. ಬೊಕ್ಕ ಮೂಲು ಎನ್ಮೂರು ಬತ್ತದ ಅದು ಬೊಕ್ಕ ಎಂಕಲ್ ಬಾರಿ ಎಡ್ಡೆ ಒಂದೇ ಪೋತದೆ. ಪಂಡ ಇಂಜಿ ಕಾಂಡೆ ನೆನೆತಿನ ಬಯ್ಯನಾಗ ಕೆಲಸ ಬಯ್ಯಲ ಬೊಡ್ಚಿ ಓ ಎಣ್ಣಿದಾನಾಗ ಮೂಲು ಕೆಲಸ ಆಯ್ನ ಅಂಚನ ಅಂಚ ಬಾರಿ ಕಾರ್ಣಿಕದ ಈ ಗರಡಿ ದೇಪಂಡ ಐನೂರು ವರ್ಷದ ನಮ್ಮದ ಆದಿ ಗರಡಿ ಒಂದು ಎನ್ಮೂರು ಅಂದ್ರೆ ಫಸ್ಟ್ ಗರಡಿ ಇತ್ತು ಓಲ್ ಆಂಡಲ ಮೈನ್ ಗರಡಿ ಎನ್ಮೂರು ಆದಿ. ಐದು ಬೊಕ್ಕ ನಮ್ಮ ಗೆಜ್ಜೆಗಿರಿ ಉಂಡು ಅಪ್ಪೆ ದೇವಿ ಬೈದತಿನ ಆದಿ ಪಡುಮಲೆ ಉಂಡು ಜನ್ಮಸ್ಥಳ ಆಂಡ ಮಾಯ ಬುಡ್ದು ಕಾಯಗೆ ಸೇರ್ದನು ಮೂಲು ಇಂದು ಕಾಯದ ಇಂದು ಮಾಯದ ಗರಡಿ ಅವು ಕಾಯದ ಗರಡಿ. ಓ ಇರೆಗೆ ಪಡುಮಲೆ ಅವಡು ಇರೆ ಗೆಜ್ಜೆಗಿರಿ ಪೂರ ಕಾಯಡಿಪುನಾಗ ಇಂದು ಮಾಯದ ಬೊಕ್ಕ ಮೂಲು ಸಮಾಧಿ ಎನ್ಮೂರು ದಾಕಲ್ನ ಇದು ಬೊಕ್ಕ ಪ್ರತಿಯೊಂಜಿ ಕೆಲಸಲ ನಮ್ಮ ಎಣ್ಣಿನದು ಒಂಜಿ ಕಾಂಡೆ ಎಣ್ಣಿನ ಬಯ್ಯದೊಲೆ ಕೆಲಸ ಮಲ್ತು ಕೊಡ್ತೀರಿ ಎಂಕ್ಲೆ.
ಸರಿ ಸರಿ
ಆತು ಬಂಚಾದಿತ್ತೆ ಮೊಕಲೊಂಜಿ ಮಲ್ತೊಂದುಲ್ಲೇರು ಮೊಕ್ಲಿಗೆ ಏಪಲ್ಲ ನಮ್ಮ ಆಂಡಲ್ಲ ನಮ್ಮ ಲಾಸ್ಟ್ ಮುಟ್ಟಲ್ಲ ಮೂಲು ನಮ್ಮ ಮರಣ ಐನಡು ಮುಟ್ಟಲ್ಲ ನಮ್ಮ ಮೂಲು ಸೇವೆ ಮಲ್ತೊಂದು ಇಪ್ಪೋಡಾಪು ಪಂಡ ಬೇತ ಕೊಡಿಲ್ಲ ನಮ್ಮ ಚೆನ್ನಯ್ಯನ ಪಾತ್ರೆ ಅದು ನಮ್ಮ ವಾರ ಆಪುಂಡು ಪಂಡ ಬೇತ ಗರಡಿಗಳ ಅದೆಲ್ಲ ಒಂಜಿ ವರ್ಷ ಇತ್ತೆ ಆನ ಕಾರ್ಯ ಐನಡು ಮುಟ್ಟ ಬುರ್ಚಿಂದು ಕುಲ್ದೆ ನೆಕ್ಸ್ಟ್ ಐತ ಚಾಕ್ರಿ ಮಲ್ತೊಂದು ಪೋಡಾಪುಂಡು ಉಂತವನ ಒಂಜಿ ಒಂದು ಇಜ್ಜಿ.
ಸರಿ ಸರಿ. ಪ್ರಿಯ ವೀಕ್ಷಕರೇ, ದೈವ ಸಂಕಲ್ಪ ಅಂತ ಒಂದಿರ್ತದೆ. ಹಾಗಾಗಿ ಈ ಒಂದು ಈ ಒಂದು ಎಣ್ಮೂರಿನ ಗರಡಿ ಏನಿದೆ ಅದಕ್ಕೆ ಹೊಸ ದರ್ಶನ ಪಾತ್ರಿಗಳು ಬಂದಿರುವಂಥದ್ದು. ಅವರೊಂದಿಗೆ ಮಾತನಾಡೋಣ. ಇಬ್ಬರು ಕೂಡ ಇದ್ದಾರೆ, ರವೀಂದ್ರರು ಮತ್ತು ರಾಜೇಂದ್ರರು. ರವೀಂದ್ರರು ಕೋಟಿ ದರ್ಶನ ಪಾತ್ರಿಗಳಾಗಿರ್ತಾರೆ, ರಾಜೇಂದ್ರರು ಚೆನ್ನಯ್ಯ ದರ್ಶನ ಪಾತ್ರಿಯಾಗಿರ್ತಾರೆ. ಆರಂಭದಲ್ಲಿ ನಿಮ್ಮ ಒಂದು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನಾನು ರವೀಂದ್ರ ಪೂಜಾರಿ ಅಂತ, ಇವನು ತಮ್ಮ ರಾಜೇಂದ್ರ ಪೂಜಾರಿ ಅಂತ. ನಾವು ಮಡಂತ್ಯಾರ್ ನೌಂಡ ಕ್ಷೇತ್ರ ಗರಡಿಯವರು. ನಾವು ಮಡಂತ್ಯಾರಿನಿಂದ ಮಡಂತ್ಯಾರಿಂದ ಒಂದು ಮೂರು ಕಿಲೋಮೀಟರ್ ನೌಂಡ ಕ್ಷೇತ್ರಕ್ಕೆ.
ತಂದೆ ತಾಯಿ
ತಂದೆ ತಾಯಿ ವಿಶ್ವನಾಥ ಪೂಜಾರಿ ಮತ್ತು ಲೋಳಾವತಿ ಇದ್ದಾರೆ. ನಾವು ಹುಟ್ಟಿ ಬೆಳೆದ ವಿಚಾರ ಏನು ಹೇಳಬೇಕಂತ ಹೇಳಿದರೆ, ನಾವು ಒಂದು ತಾಯಿಗೆ ಏಳು ಮಕ್ಕಳು, ನಾಲ್ಕು ಗಂಡು ಮಕ್ಕಳು, ಮೂರು ಹೆಣ್ಣು ಮಕ್ಕಳು. ಅದರಲ್ಲಿ ನಾಲ್ಕು ಗಂಡು ಮಕ್ಕಳಲ್ಲಿ ನಾವು ಲಾಸ್ಟಿಗೆ ಇರುವವರು ಇಬ್ಬರು. ನಾವು ಹುಟ್ಟಿದ ಮೇಲೆ ತಂದೆ ತಾಯಿಗೆ ಭಾಳ ಕಷ್ಟ ಆಯಿತು. ಕಷ್ಟ ಅಂದರೆ ನಾವು ಹುಟ್ಟಿ ಒಂದು ಇಪ್ಪತ್ತು ಹದಿನಾರು ಇಪ್ಪತ್ತು ದಿನ ಆಗಬೇಕಾದ್ರೆ ತಾಯಿಗೆ ಕಣ್ಣಿಗೆ ಭತ್ತ ರಟ್ಟಿ ಕಣ್ಣು ಹೋಯಿತು. ಕಣ್ಣು ಹೋಗಿ ತಾಯಿ ಅಲ್ಲಿಂದ ಅಲ್ಲಿ ಆಗುವಾಗ ತಂದೆಗೆ ಕಾಲಿಗೆ ಹಾವು ಕಚ್ಚಿ ಇವಾಗ ಮತ್ತೆ ಈಗ ಮತ್ತೆ ಅಂತ ಮರಣ ಹೊಂದುವ ಪರಿಸ್ಥಿತಿಗೆ ಬಂದಿದ್ದರು. ಆದ ಆವಾಗ ನಮಗೆ ಒಂದು ಊಟಕ್ಕೂ ಗತಿ ಇಲ್ಲ. ಒಂದು ತಾಯಿಗೆ ಒಂದು ಸೀರೆಯನ್ನು ಎರಡು ತುಂಡು ಮಾಡಿ ಹಾಕೊಳ್ತಾ ಮೈಗೆ ಹಾಕಿಕೊಳ್ಳುವ ಅಂತ ಪರಿಸ್ಥಿತಿ. ಅದರಿಂದಾಗಿ ನಮಗೆ ಒಂದು ಗ ಒಂದು ರಿಕ್ಷಾದಲ್ಲಿ ಹೋಗುವಂಥದ್ದನ್ನು ಕಣ್ಣಲ್ಲೇ ನೋಡಲಿಲ್ಲ. ಅಂಥದ್ದೇ ಪರಿಸ್ಥಿತಿಯಲ್ಲಿ ನಾವು ಚಿಕ್ಕದಿರುವಾಗ ಮೇಲೆ ಮೇಲೆ ಬರ್ತಾ ಇರುವಾಗ ನಮ್ಮನ್ನು ಮಕ್ಕಳನ್ನು ಅಲ್ಲೇ ಮನೆಯಲ್ಲಿ ತೊಟ್ಟಿಲ್ ಹಾಕಿ ನಮಗೆ ಗಂಧ ಪ್ರಸಾದ ನೌಂಡ ಕ್ಷೇತ್ರದಿಂದ ಗಂಧ ಪ್ರಸಾದ ತಗೊಳ್ಳೇಬೇಕು. ಅದಕ್ಕೆ ಎಲ್ಲ ತಾಯಿ ಎಲ್ಲ ಹೋಗ್ತಾ ಇದ್ರು. ಹೋಗುವಾಗೆಲ್ಲ ನಮಗೆ ಭಾಳ ಕಷ್ಟ ಅಂದರೆ ನಮ್ಮದು ಇದು ಮುಳ್ಳಿದ್ದು ಹುಲ್ಲು ಹುಲ್ಲುದು ಮನೆ ಗುಡಿಸಲು ಅದರಲ್ಲಿ ಇದ್ದೆವು.
ಗುಡಿಸಲು
ಅದರಲ್ಲಿ ಇರುವಾಗ ನಾವು ಹಗ್ಗದಲ್ಲಿ ಕಟ್ಟಬಳಿಕರಂತ ಕೆಳಗೆ ಇಳಿದು ನಮ್ಮನ್ನು ನೋಡ್ತಾ ಆಯ್ತಂತೆ ತಾಯಿ. ನೌಂಡ ಕ್ಷೇತ್ರಕ್ಕೆ ಹೋಗಿ ನಮಗೆ ಗಂಧ ಪ್ರಸಾದ ತಗೊಂಡು ಬರುವ ಮೂರು ಗಂಟೆಗೆ ತಾಯಿ ಹೇಳಿದ್ರಂತೆ, ಓಹ್ ಏನಾದರೂ ಲಗಡಿ ತೆಗ್ದಿಯಾ ಅಂತ ಬೇಜಾರು ಮಾಡ್ಕೊಂಡ್ರಂತೆ ತಾಯಿ. ಮೇಲೆ ನೋಡುವಾಗ ನಾವು ಆಟ ಆಡ್ತಿದ್ದೇವೆ, ನಮ್ಮನ್ನು ನೋಡಿ ತಾಯಿ ಹಾವು ಮೇಲೆ ಹೋಯಿತು. ಮೇಲೆ ಹೋಗಿ ಆದರೂ ನಾವು ಬದುಕಿ ಉಳಿದಿದ್ದೇವೆ. ಅದು ಏನೋ ಕಾರ್ಮಿಕ ಆಗಿರ್ಬೋದು. ಅದರಿಂದಾಗಿ ನಾವು ನಮ್ಮ ಮನೆ ಪುರಿಯ ತಾವು ಅಂತ ಕೋಟಿ ಪೂಜಾರಿ ಮನೆ, ಗ್ರಾಮ ಚಾವಡಿ, ಮತ್ತೊಂದು ಮೂಡೊಟ್ಟು ತಾವು ಅಂತ ಬೈದರ್ಲಗಳ ಮನೆ. ತಂದೆ ನಮ್ಮ ಮನೆಗೆ ತಮ್ಮ ಆಗ್ತದೆ ಚೆನ್ನೈ ಅಂತ. ಅವರ ಮನೆಯಲ್ಲಿ ಇವರು ಬೈದರ್ಗಲ ಕೋಟಿ ಚೆನ್ನಯರ ಮೂರ್ತಿ ಅಲ್ಲಿರೋದು, ಕೋಟಿ ಚೆನ್ನಯರ ಮೂಡೊಟ್ಟು ತಾವಲ್ಲಿರೋದು, ರಾಜನ್ ದೈವದ ಪುರಿಯ ತಾವಲ್ಲಿರೋದು. ಅಂಥದ್ರಲ್ಲಿ ನಾವು ಅಲ್ಲಿ ಹುಟ್ಟಿ ಬೆಳೆದು ಮೇಲೆ ಮೇಲೆ ಬರ್ತಾ ಇರುವಾಗ ದೈವದ ಕೆಲಸ ಮಾಡಬೇಕಂತ ನಮ್ದ ಪುರಿಯ ತಾವು ಅಲ್ಲಿ ನಮ್ಮ ಮೇಲೆ ಪುರಿಯ ಗುತ್ತು ಅಂತ ಉಂಟು, ಹಂಸರಾಜ್ ಬುಣ್ಣಾಲ್ ಅಂತ. ಹಂಸರಾಜ್ ಬುಣ್ಣಾಲ್ರು ನಮ್ಮನ್ನು ದೈವದ ಲೂಟಿ ಮಾಡ್ತಾ ಇರ್ತಾರೆ, ಇವರು ಹೀಗೆ ನಿಂತರೆ ಅದಕ್ಕೆ ದೈವದ ಕೆಲಸಕ್ಕೆ ಇವರನ್ನು ನಿಲ್ಲಿಸಬೇಕಂತ ಹಠ ಹಿಡಿದು ನಮ್ಮನ್ನು ನಿಲ್ಲಿಸಿದ್ರು. ನಿಲ್ಲಿಸಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂಡು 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 ಬರ್ತಾ ಇದ್ದೆವು. ನಮ್ಮನ್ನು ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರುವಾಗ ನಮ್ಮ ನಮ್ದ ಕ್ಷೇತ್ರದಲ್ಲಿ ನಮಗೆ ಮೇಲೆ ಮೇ ನಾವು ಬೆಳೆದು ಬೆಳೆದು ಬೆಳೀತಾ ಇರುವಾಗ ಬೇರೆ ಕಡೆಯಿಂದ ಜನ ಬರ್ತಾ ಇದ್ರು. ಮಾಂಗಾಜಿಯಿಂದ ಅಣ್ಣನವರು ಇಬ್ಬರು ಬರ್ತಾ ಇದ್ದರು. ಅವರು ಆದ್ಮೇಲೆ ಇಲ್ಲಿಂದ ಕಾರ್ಕಳದಿಂದ ಎಡ್ತೂರು ರಮೇಶ ಉಮೇಶ ಅಂತ ಅವರು ಬರ್ತಾ ಇದ್ರು. ಅವರ ಹಿಂದೆ ಕೂಡ ಕೆಲಸ ಮಾಡ್ತಾ ಇದ್ದೆವು. ನಮಗೆ ಅಂತ ಇದು ನಿಲ್ಲುದು ಬೇಡ, ನಮಗೆ ಅವರ ಹಿಂದೆನೇ ಕೆಲಸ ಮಾಡುವವರು ಸಾಕು, ಒಂದೆರಡು ಚಾಕರಿ ಅಂತ ನಾವು ಹೋದವರು. ಯಾಕಂದ್ರೆ ನಮ್ಗೆ ಇದರಲ್ಲಿ ನಮ್ಮ ಜೀವನ ನಿರ್ವಹಿಸಲಿಕ್ಕೆ ಭಾರಿ ಕಷ್ಟ. ಯಾಕಂದ್ರೆ ನಾವು ಡ್ರೈವರ್, ಇವಾಗ ಡ್ರೈವರ್ ಆಗಿದೆ, ನಾವು ದುಡ್ದು.
ಏನು ಕೆಲಸ ಮಾಡ್ತಿದ್ದೀರಿ ಡ್ರೈವರ್ ಅಂದ್ರೆ?
ಲಾರಿ ಡ್ರೈವರ್, ಇವನೊಂದು ಪಿಕಪ್ ಅಲ್ಲಿ ಡ್ರೈವರ್. ಹಾಗೆ ನಾವು ದುಡ್ಡು ಕೆಲಸ ಮಾಡಿ ನಮ್ಮ ಜೀವನ ಸಾಗಿಸ್ತಾ ಇದ್ದೇವೆ.
ಬಹುಶಃ ಈ ಹಿಂದಿನ ಪೂಜಾರಿಗಳು ಇಬ್ಬರು ಕೂಡ ರಿಕ್ಷಾ ಚಾಲಕರಾಗಿದ್ರಲ್ಲ, ನೀವಿಬ್ಬರು ಕೂಡ ಹಾ, ಚಾಲಕರೇ.
ನಮ್ಮ ಡ್ರೈವರ್.
ಹಾಂ
ಹೌದು, ನಾವು ಅಂದರೆ ಜೀವನದಲ್ಲಿ ಭಾರಿ ಕಷ್ಟದಲ್ಲಿ ಮೇಲೆ ಬರ್ತಾ ಇದ್ದೇವೆ. ಅದರಿಂದಾಗಿ ನಮಗೆ ಈ ಕೆಲಸಕ್ಕೆ ಹೋದರೆ ನಾಲ್ಕೈದು ದಿನ ರಜೆ ಇರ್ತದೆ, ಒಂದು ಇಪ್ಪತ್ತು ದಿನದಿಂದ ಒಂದು ಊಟದಲ್ಲಿ ಎಲ್ಲ ನಿಲ್ಲಬೇಕು, ಭಾರಿ ಕಷ್ಟ ಅಂತ ಹೇಳಿ ಅದರಿಂದಾಗಿ ಅವರ ಹಿಂದೆ ಕೆಲಸ ಮಾಡ್ತಿದ್ದೇವೆ. ನಮ್ಮ ಒಂದು ದೇವಸ್ಥಾನದಲ್ಲಿ ಒಂದು ದಿನ ಕೊಡಮಣ ದೈವ ನೇಮದಲ್ಲಿ ಉಂಟು. ಆ ನೇಮದಲ್ಲಿ ಇರ್ತಾ ಇರುವಾಗ ಎರಡನೇ ದಿನಕ್ಕೆ ಅವರಿಗೆ ಅವರ ಮಾವನ ಯಾರ ಮೊದಲು ಮಾಡುವವರ ಕೆಲಸ ಮಾಡುವವರ ಮಾವ ತೀರಿದ್ರು, ಅವರಿಗೆ ಸೂತಿಕ ಬಂತು. ಎರಡನೇ ದಿನಕ್ಕೆ ಬೈದರ್ಗಲ್ಲ ನೇಮದ ದಿನಕ್ಕೆ ಜನ ಆಗಬೇಕಲ್ಲ, ಏನು ಮಾಡುದಂತ ಕೇಳುವಾಗ ಕೊಡಮಂದನಿಗೆ ಕೇಳುವಾಗ ನೀವೇ ಮಾಡಬೇಕಂತ ದೈವದ ಅಪ್ಪಣೆ ಆಯಿತು, ನಮ್ಮ ಕೊಡಮಣಿತಾಯನ ಅಪ್ಪಣೆ ಆಯಿತು. ಹಾಗೆ ನಾವು ದೈವದ ಅಪ್ಪಣೆಯ ಪ್ರಕಾರ ಬಿರ್ಮಗುಂಡದ ಅಲ್ಪ ಉಪ್ಪು ಎಲ್ಲ ತೆಗೆದು ನೋಡುವಾಗ ನಾವು ಮಾಡಬೇಕು ಅಂತಲೇ ಆಯಿತು. ಅಂಚೆ ನಮ್ಮ ಮಾಲಾಡಿ ಗುತ್ತು ಜಯರಾಜ್ ಪಾಂಡ್ಯಾಲ್ ಅಂತ ಇದ್ದಾರೆ, ಪಾಂಡ್ಯಾಲ್ ಅಂತ ಅವರ ಅನುಗ್ರಹ ಅಪ್ಪಣೆ ಪ್ರಕಾರ, ಮತ್ತು ಕೊಲ್ಪೆದಲ್ಲಿ ಗೊತ್ತು, ಪುರಿಯ ಗೊತ್ತು, ಕೊಲ್ಪೆದಲ್ಲಿ ಗೊತ್ತು, ಶಾಂತಿಯರಿ ಗೊತ್ತು ಅಂತ ನಾಲ್ಕು ಮನೆಯ ಜೈನರು, ನಾವು ಎರಡು ಮನೆಯ ಪೂಜಾರರು, ಮತ್ತು ಕುಲ್ಲಂಜ ಗೊತ್ತು ಅಂತ ಶೆಟ್ರು ಸುಧಾಕರ್ ಶೆಟ್ಟಿ ಅಂತ ಅವರ ಎಲ್ಲ ಮಾರ್ಗದರ್ಶನದಲ್ಲಿ ಎಲ್ಲರ ಇದರಲ್ಲಿ ನಾವು ಮಾಡಿಕೊಂಡು ಅವತ್ತು ಏನು ಹೆದರಬೇಡಿ ನಾವಿದ್ದೇವೆ ಅಂತ ನಮಗೆ ಪಾಂಡ್ಯಾಲ್ ಮತ್ತು ಹಂಸರಾಜ್ ಬುನ್ನಾಲ್ ಹೇಳಿದರು. ನೀವೇನೇ ಇದ್ದರೂ ದೈವಗಳು ಸರಿ ಮಾಡ್ತಾರೆ, ನಿಮಗೆ ಅವರು ಬೇಕಂತಿದ್ರೆ ನಿಮ್ಮನ್ನು ಸರಿ ಕೆಲಸ ಮಾಡಿಸ್ತಾರೆ ಅಂತೇಳಿ ಆಯಿತು. ಅವತ್ತು ಕಳದಲ್ಲಿ ಸೆಡುವಂತ ಆಗಬೇಕು, ಸುರಿ ಹಾಕಿಕೊಳ್ಳೋದು. ಆವತ್ತು ಬ್ರಹ್ಮಗುಂಡದ ಮುಂದೆ ಕೊಡಮಂದೆ ಎಂದು ನುಡಿಯಾಯಿತು. ದೈವದ ನುಡಿ ಪ್ರಕಾರ ನಾವು ಅಲ್ಲಿ ಹಾಗೇನೆ ಕೆಲಸ ಮಾಡಿದ್ದೇವೆ.
ಸರಿ, ಹಾಗೆ ಸೇವೆ ಸಲ್ಲಿಸ್ತಾ ಇದ್ರಿ. ಬಹುಶಃ ಆನಂತರ ಈ ಎಣ್ಮೂರಿಗೆ ಬರುವಂತಹ ಒಂದು ಸನ್ನಿವೇಶ ಯಾಕಾಯಿತು, ಹೇಗಾಯಿತು?
ಹೌದು, ಎಣ್ಮೂರಿಗೆ ಇದು ಭಾರಿ ದೊಡ್ಡ ವಿಚಾರ ಏನಂದರೆ, ಹರಿಸರ್ಗೆ ಸ್ವಲ್ಪ ನಾನೊಂದು ಏನಾದರೂ ಹೆಲ್ಪ್ ಮಾಡಬೇಕಂತ ಹೋಗುವಾಗ ಹರಿಸರ್ ಒಂದೇ ದಿನ ಹೇಳಿದರು, ನೀವು ಎಣ್ಮೂರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀರಾ ಅಂತ. ಬರುವಾಗ ಇಲ್ಲಿ ಬರ್ತಿರುವಾಗ ನಾನೇ ಹೇಳಿದೆ, ದಯಮಾಡಿ ನಿಮಗೆ ಹೆಲ್ಪಿಗೆ ಬಂದಿದ್ದೇನೆ, ಉಪಕಾರಕ್ಕೆ ಒಂದು ಉಪದ್ರ ಆಗಬಾರ್ದು, ಅದರಿಂದಾಗಿ ನೀವು ನಮ್ಮನ್ನು ಬಿಟ್ಟು ಕೊಡಬೇಕು, ನಾವು ಯಾವುದೇ ಗರಡಿಗೆಲ್ಲ ಹೋಗುದಿಲ್ಲ. ಒಂದು ದೈಪಲ್ದಟ್ಟು ಗರಡಿ ಅಲ್ಲಲ್ಲಿ ಕೆಲಸ, ಮತ್ತು ಇಲ್ಲಿ ಕಲ್ಲೇರಿ ಗರಡಿಯಲ್ಲೆಲ್ಲ ಮಾಡಿದ್ದೇವೆ, ಮಾಡ್ತಾ ಇದೆ. ನಮಗೆ ಕಷ್ಟ ಆಗ್ತದೆ, ನಮ್ಮ ಜೀವನದ ಉದ್ದೇಶ ಕಷ್ಟ ಆಗ್ತದೆ, ಬೇರೆ ಏನು ಅಹಂಕಾರದಲ್ಲಿ ಹೇಳೋದಲ್ಲ, ದಯಮಾಡಿ ನಮಗೆ ಇದು ಮಾಡಬೇಡಿ, ಬೇಡ ಅಂತೇಳಿ. ಹಾಗೆ ಇಲ್ಲಿ ಬರುವಾಗ ನಮ್ಮ ಬಲ್ಲಾಳ್ರಿಗೆ ನಾನು ಅವಳಿ ಜವಳಿಯಿಂದ ಗೊತ್ತಿಲ್ಲ, ಅವರು ಹೇಳಿ ಖುಷಿ ಆಯ್ತಂತೆ. ನಾವು ಸ್ವಲ್ಪ ಆರೋಗ್ಯದ ಸಮಸ್ಯೆ ಎಲ್ಲ ಇರುವಾಗ ಅವರಿಗೆ ಅವತ್ತು ಅಷ್ಟು ಮಾತಾಡಲಿಕ್ಕೆ ಆಗಲಿಲ್ಲ. ಮಾತಾಡಲಿಕ್ಕೆ ಆಗದಿದ್ರು ಒಂದು ದಿನ ಇವರಿಗೆ ಹರಿಸನಿಗೆ ಹೇಳಿದ್ರಂತೆ, ಅವರನ್ನು ನನಗೆ ನೋಡುವಾಗ ಕೋಟಿ ಚೆನ್ನಯರು ನನ್ನ ಮನೆಗೆ ಬಂದಾಗೆ ಆಯಿತು, ಅವರನ್ನು ಕೇಳು, ಅವರ ಮಾತಾಡಂತ ಹೇಳಿದ್ರಂತೆ. ಇಲ್ಲ ನಾನು ಸರಿ ಇಲ್ಲ ಸಾರಿ ಅಂತ ನಮ್ಮನ್ನು ಬಿಟ್ಟು ಬಿಡಿ ಅಂತ ಹೇಳಿದೆ ಅವನಿಗೆ. ಆದಮೇಲೆ ಅವರು ಪಟ್ಟು ಬಿಡಲಿಲ್ಲ. ಬಲ್ಲಾಳ್ರವರ ತಂಗಿ ಮಗನ ಅವರ ಅನಿಲ್ ಅಂತ ಹೇಳುವವರಿಗೆ ಹೇಳಿದರು. ಅನಿಲ್ ಅಂತ ಹೇಳುವವರು ಫೋನ್ ಮಾಡಿದರು, ನೀವು ಬರಲೇಬೇಕಂತೆ, ಒಮ್ಮೆ ಮಾತಾಡಬೇಕಂತೆ ಬಲ್ಲಾಳ್ರಿಗೆ ಅಂತ ಹೇಳಿದರು. ನಿಮ್ಮ ಮನೆಗೆ ಬರ್ತೇನೆ ತಾಯಿಯಲ್ಲಿ ಮಾತಾಡಲಿಕ್ಕೆ ಅಂತ ಹೇಳಿದರು. ಬೇಡ, ನಾವು ಅಷ್ಟು ದೊಡ್ಡ ಜನ ಅಲ್ಲ, ಬಲ್ಲಾಳರ ಓಲೆಗೆ ನಾವು ಯಾವತ್ತು ಬರ್ತೇವೆ ಅಂತ ಬಲ್ಲಾಳರ ಓಲೆಗೆ ನಾವು ಬಂದೆವು. ಬರುವಾಗ ಬಲ್ಲಾಳರ ಅಂತ ಹೇಳಿದೆ, ದಯಮಾಡಿ ನಮ್ಮನ್ನು ಬಿಟ್ಟುಬಿಡಿ, ನಾವು ಹೀಗೆ ಬೇಕಾದರೆ ಬರ್ತೇವೆ, ಕೆಲಸ ಮಾಡಲಿಕ್ಕೆ ಯಾರಾದರೂ ಮಾಡಲಿ, ನಮಗೆ ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಆದ್ದರಿಂದ ನಮ್ಮ ಜೀವನದ ಕಷ್ಟ, ನಿಮಗೆ ಜೀವನದ ಏನು ಕಷ್ಟ ಆದರೂ ನಾನು ನಿರ್ವಹಿಸ್ತೇನೆ, ನೀವು ಟೆನ್ಷನ್ ಮಾಡಬೇಡಿ, ನಿಮಗೆ ನೀವು ಇಲ್ಲಿ ಮಾಡಲಿಕ್ಕೆ ಆಗ್ತದೆ ಇಲ್ವ ನೋಡು. ಇಲ್ಲ ಅಂತ ಅದಕ್ಕೂ ಬೇಡ ಅಂತ ಹೇಳಿದೆ. ಲಾಸ್ಟಿಗೆ ನೋಡುವ ಅಂಥದ್ದು ಇದ್ದರೆ ಪುರ್ಪ ತೆಗೆದು ನೋಡುವ ಅಂತ ಹೇಳುವಾಗ ಇಲ್ಲಿ ದೈವದ ಕೆಲಸ ಮಾಡುವಾಗ ಪುರ್ಪ ತೆಗೆದ್ರು. ಪುರ್ಪ ತೆಗುವಾಗ ನಾವೇ ಇಲ್ಲಿ ಮಾಡಬೇಕಂತ ಆಯಿತು, ಅವಳಿ ಜವಳಿ ನಾವು ಮಾಡಬೇಕಂತ ಆಯಿತು. ಮತ್ತು ಆ ಪುರ್ಪ ತೆಗೆದ ಮೇಲೆ ನಾವು ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಬರುವುದೇ ಇಲ್ಲ. ಅದರ ಒಪ್ಪಿಗೆ ಪ್ರಕಾರ ನಾವು ಮೊನ್ನೆ ಒಂದು ಕೆಲಸ ಮಾಡಿದ್ದೇವೆ, ಮೊನ್ನೆ ದೈವದ ಕೆಲಸ ಮಾಡಿದ್ದೇವೆ. ಇವತ್ತಿಗೆ ಎರಡನೇದು ಕೆಲಸ ಗುಣಮುಹೂರ್ತದಲ್ಲಿ ಎರಡನೇ ಕೆಲಸ.
ಗೊನೆ ಮುಹೂರ್ತದಲ್ಲಿ
ನಮ್ಮ ನಾಲ್ದು ಹನ್ನೊಂದು ತಾರೀಕಿಗೆ ಉತ್ಸವಕ್ಕೆ ನಮ್ಮದು ಇಲ್ಲಿದ್ದು ಫಸ್ಟ್ ಪ್ರಥಮ ಪ್ರಥಮ ಈ ಐನೂರು ವರ್ಷದ ಇತಿಹಾಸದ ಉಳ್ಳ ಗರಡಿಯಲ್ಲಿ ನಮ್ಮದು ಪ್ರಥಮ ಹಂತದಲ್ಲಿ ಕೆಲಸ ಮಾಡ್ತೇವೆ ಮಾಡ್ತಾ ಇದ್ದೇವೆ.
ಇತಿಹಾಸ
ನಾವು ಇನ್ನೂ ಮಾಡುವಾಗ ಕೆಲಸ ನಾವೆಲ್ಲ ಇಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ ನಮಗೆ. ಯಾಕಂದರೆ ನಮ್ಮ ಜೀವನದ ಕಷ್ಟಕ್ಕೆ ಕಷ್ಟ ಆಗ್ತದೆ. ನಾವಂದರೆ ಡ್ರೈವರ್ ಆಗಿ ಎಲ್ಲ ದುಡಿಯುವುದು ನಮಗೆ ಇಪ್ಪತ್ತು ದಿನದಿಂದ ಶುದ್ಧಾಚಾರದಲ್ಲಿ ಇರಬೇಕು. ನಮಗೆ ಅಂದರೆ ಫ್ಯಾಮಿಲಿ ಇರುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಒಬ್ಬೊಬ್ಬರಾದರೂ ತೊಂದರೆ ಇಲ್ಲ. ಅದರಿಂದಾಗಿ ನಾವು ಎಲ್ಲರಲ್ಲಿ ಬೇಡಿಕೊಳ್ಳೋದು ಏನಂದರೆ, ನಮಗೂ ಏನಾದರೂ ಏನ ವೀಕ್ಷಕರು ದೊಡ್ಡ ದೊಡ್ಡ ಶ್ರೀಮಂತರು ಏನಾದರೂ ನೋಡ್ತಾ ಇರುವಾಗ ನಮಗೇನಾದರೂ ಒಂದು ಉಪಕಾರ ಮಾಡಿದರೆ ನಾವೇನು ಅಡ್ಡದಾರಿ ಹಿಡಿಯುವುದಿಲ್ಲ, ಕುಡಿದು ಮತ್ತು ಬೇಡದ ಚಟ ಇಲ್ಲ. ಅದರಿಂದಾಗಿ ಏನಾದರೂ ನಮ್ಮ ಸಂಸಾರಕ್ಕೆ ಹೆಲ್ಪ್ ಆಗ್ಬೋದು. ಮತ್ತು ಕೂಡ ನಾವು ಇವಾಗ ಕಾಲಿಲ್ಲದವರು, ಕೈ ಕಾಲಿಲ್ಲದವರಿಗೆ ಅವರಿಗೆ ತಿಂಗಳಿಗೆ ಒಂದು ಮೂರು ಸಾವಿರ ಎರಡು ಸಾವಿರ ಇಲ್ಲಿ ನಮ್ಮಲ್ಲಿ ಇಲ್ಲದಿದ್ದರೂ ನಾವು ಕೊಡ್ತಾ ಇದ್ದೇವೆ. ಇವಾಗ ಬಡವರಿಗೆಲ್ಲ ಅಕ್ಕಿ ಅದೆಲ್ಲ ಕೊಡ್ತಾ ಇದ್ದೇವೆ, ತಿಂಗಳು ತಿಂಗಳು ಕೊಡ್ತಾ ಇದ್ದೇವೆ. ಅದನ್ನು ಎಲ್ಲ ನಮಗೆ ಮುಂದಕ್ಕೂ ಬಡವರಿಗೆ ಕೊಡುವಂಥ ಯೋಗ ಭಾಗ್ಯ ಎಲ್ಲರ ಇದರಲ್ಲಿ ಸಹಾಯ ಸಹಾಯ ಮಾಡಬೇಕು.
ವೀಕ್ಷಕರು ಕೂಡ ಸಹಾಯ ಮಾಡಬೇಕು ಅಂತ ಹೇಳ್ತೀರಿ. ಓಕೆ, ರಾಜೇಂದ್ರ ತಾವೇನು ಹೇಳ್ತೀರಿ?
ನಾನು ಅದೇ, ನಾನು ಸಣ್ಣದಿಂದಲೇ ನಾವು ಒಟ್ಟಿಗೆ ಬೆಳೆದವರು, ಅಣ್ಣ ತಮ್ಮ ಎಲ್ಲ. ನಾವು ನಾಲ್ಕು ಜನ ಅಣ್ಣ ತಮ್ಮ ಅಂದರೆ ಫ್ರೆಂಡ್ಸ್ ಇದ್ದಾಗೆ ಅಣ್ಣ ತಮ್ಮ. ನಾವು ನಮಗೆ ಏನಾದರೂ ಕಷ್ಟ ಆಯಿತು ಅಂದರೆ ಅಣ್ಣನವರಿಗೆ ಹೇಳ್ತೇವೆ, ಅಣ್ಣನವರು ಏನಾದರೂ ಇದಾದರೆ ನಮ್ಮ ಹತ್ರ ಹೇಳ್ತೇವೆ. ಇನ್ನೊಂದು ನಮ್ಮ ಹಾಗೆ ಇನ್ನೆರಡು ಜನ ಅಣ್ಣನವರು, ಎರಡು ಜನ ಅಕ್ಕನವರಿದ್ದಾರೆ, ಎರಡು ತಂಗಿಯಂದರು. ನನಗೆ ಬಾಲ ಪ್ರೀತಿ ಅಂದರೆ ನನ್ನ ಜೀವನದಲ್ಲಿ ಏನೇ ಆದರೆ ಒಂದು ಹೊತ್ತು ಊಟ ಮಾಡಿದರು ಪರವಾಗಿಲ್ಲ, ಇನ್ನೆರಡು ಹೊತ್ತು ಊಟ ಮಾಡದೇ ಇದ್ದರೂ ದೈವಗಳನ್ನು ನಮ್ಮ ತಂದೆಯ ಮನೆಯಲ್ಲಿ ನಾವು ಇರುವುದು ಇರುವುದು ಮನೆಯಲ್ಲಿ ಭಂಡಾರದ ಮನೆ, ಅದು ಭಂಡಾರದ ಮನೆಯಲ್ಲಿ ದೈವಗಳೆಲ್ಲ ನೆಲ ಸಮಾನಾಗಿತ್ತು. ಯಾಕೆಂದರೆ ನೆಲ ಸಮಾನಾಗಿದ್ದರೆ ಮೊದಲು ಅವರು ಮಾಡಿದ್ದಾರೆ ಕಷ್ಟದಲ್ಲಿ, ಏನೋ ಹಂಚೆಲ್ಲ ಹಾಕಲಿಕ್ಕೆ ಆಗದೆ ಬಿದ್ದೋಯ್ತು ಮಣ್ಣಿನ ಮಣ್ಣಿನ ಗೋಡೆ. ಆದ ಕಾರಣ ನಾನೊಂದು ಪಣ ತೊಟ್ಟಿದ್ದೆ, ಯಾವುದೇ ಕಾರಣಕ್ಕೆ ಏನೇ ಆಗಲಿ ಕುಟುಂಬದವರಿಗೆ ಅವರಿಗೆ ಕಷ್ಟ ಕೊಡದೆ ಅವರ ಹತ್ರ ಲಾಸ್ಟಿಗೆ ಏನಾದರೂ ಕೊಟ್ಟರೆ ಅವರು ತಗೊಳ್ಳುವುದು ಅಂತ ಹೇಳಿ ನಾವು ಒಂದು ಪಿಕಪ್ಪಲ್ಲಿ ಎರಡು ಸಾವಿರದ ಆರರಲ್ಲಿ ಹೊಸ ಪಿಕಪ್ ಖರೀದಿ ಮಾಡಿದೆ, ಮಹೇಂದ್ರ ಶೋರೂಮಿಂದ ಖರೀದಿ ಮಾಡಿ ಅದೇ ಪಿಕಪ್ಪಲ್ಲಿ ದುಡ್ದು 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 ದಿನಕ್ಕೆ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಒಂದು ಡಬ್ಬದಲ್ಲಿ ಹಾಕಿಟ್ಟು ಅದನ್ನು ಹಾಗೆ ಹಾಕಿಡೋದು. ಮತ್ತೆ ನಾವು ಸಂಪಾದನೆ ಮಾಡಿದ ದುಡ್ಡಲ್ಲಿ ಜಾಸ್ತಿ ಬಂದರೆ ಅದರಲ್ಲಿ ಕಲ್ಲು ಎಲ್ಲ ತಂದಿಡೋದು, ದೈವಗಳಿಗೆ ಕಲ್ಲೆಲ್ಲ ತಂದಿಟ್ಟು ದೈವಗಳನ್ನು ಎಲ್ಲ ಪೂರ್ತಿಯಾಗಿ ವರ್ಷಕ್ಕೆ ಎರಡು ದೈವಗಳನ್ನು ಮಾಡ್ತಾ ಮಾಡ್ತಾ ಹೋದೆ. ಮಾಡ್ತಾ ಹೋಗಿ ಎರಡು ಸಾವಿರದ ಈ ಸರ್ತಿ ಇಪ್ಪತ್ತ ನಾಲ್ಕಕ್ಕೆ ಸಂಪೂರ್ಣ ರಾಜ್ಯ ಕೊಡಮಂತೆ ಮತ್ತು ರಕ್ತೇಶ್ವರಿ ಉಳಿದಿತ್ತು, ಅದನ್ನು ಮಾಡಿದೆ, ಪೂರ್ತಿ ಆಯಿತು ಅದು. ಅದು ಪೂರ್ತಿಯಾಗಿ ಮೊನ್ನೆ ಅದರದ್ದು ಇದಾಯಿತು, ಅಂದರೆ ವರ್ಷದ ದಿನ ಆಯಿತು, ಒಂದು ವರ್ಷ ಆಯಿತು ಈಗ ಆಗಿ. ಹಾಗೆ ಅದೇ ಇನ್ನೊಂದು ನಮ್ಮ ದೊಡ್ಡ ನಿರಿ ಆಸೆ ಏನಂದರೆ ರಾಜನ್ ದೈವ ಚವಡಿ ಅಂತ ಇದೆ, ಎಷ್ಟೋ ಕಾಲಗಾಯಿತು ಅದಕ್ಕೆ, ವರ್ಷ ಆಯಿತು ಬೀಳಲಿಕ್ಕೆ ಆಗಿದೆ ಅದು.
ಬೀಳಲಿಕ್ಕೆ ಆಗಿ
ಅದನ್ನೊಂದು ಕಟ್ಟಬೇಕು ಅನ್ನೋದು ನಮ್ಮದೊಂದು ಆಸೆ ಇದೆ.
ರವೀಂದ್ರ, ಸಾಕಷ್ಟು ಬಹುಶಃ ಇದೊಂದು ಇತಿಹಾಸ ಪ್ರಸಿದ್ಧವಾದಂಥ ಕ್ಷೇತ್ರ. ಸಾಕಷ್ಟು ಈ ಒಂದು ದೈವ ದರ್ಶನಗಾರರು ಪಾತ್ರಿಗಳಾಗಬೇಕಿದ್ರೆ ಶುದ್ಧ ಮುತ್ರಿಗೆಯಲ್ಲಿ ಬೇಕಾಗ್ತದೆ.
ಹೌದು, ಭಾರಿ ದುಡ್ಡು.
ಯಾವ ರೀತಿ ಶುದ್ಧ ಮುದ್ರಿಕೆಯಲ್ಲಿ ಇರಬೇಕಾಗ್ತದೆ ಅಂತ?
ನಾವು ಇಪ್ಪತ್ತು ದಿನದ ಮುಂಚೆ ನಾವು ಎಲ್ಲಿ ಊಟ ಮಾಡಲಿಕ್ಕೆ ಇಲ್ಲ, ತಿಂಗಳೇ, ಆದರೆ ಇಪ್ಪತ್ತು ದಿನ ಸಾಕಾಗ್ತದೆ. ಯಾವುದೇ ಕಾರಣಕ್ಕೂ ಹೋಟ್ಲಲ್ಲಿ ಆಗಲಿ ಹೊರಗೆ ಹೋಗಲಿ ಎಲ್ಲಿ ಊಟ ಮಾಡಲಿಕ್ಕಿಲ್ಲ. ನಮ್ಮ ತಾಯಿ ಮಾಡಿದ ಊಟನೇ, ನಮ್ಮ ಮಿಸಸ್ ಆಗಲಿ ನಮ್ಮ ತಾಯಿ ಆಗಲಿ ಮಾಡಿದ ಊಟನೇ ನಾವು ತಿನ್ನಬೇಕು. ಅದರಿಂದಾಗಿ ಒಂದು ಹತ್ತು ದಿನ ಇರುವಾಗ ನಾವು ಒಂದು ಊಟ ಮಾಡ್ತೇವೆ, ಮಧ್ಯಾಹ್ನ ಒಂದು ಊಟ ಎಲ್ಲ ಮಾಡ್ತೇವೆ. ಅದರಿಂದಾಗಿ ನಮಗೆ ಬಹಳ ಕಷ್ಟ ಅಂದರೆ ನಾವು ಹೊರಗೆ ಹೋಗುವ ಇದರಿಂದಾಗಿ ನಾವು ಇವಾಗೆಲ್ಲ ಒಂದು ಬಾಳೆ ಅನ್ನ ಏನಾದರೂ ತಿಂದು ಇರೋದು, ಮತ್ತು ಕೋಲ್ಡ್ ಕೂಡ ಕುಡಿಯುವುದಿಲ್ಲ. ಅದಂದರೆ ಯಾರಿಂದ ಕೈಯಿಂದ ಹಾಕ್ತದೆ ಅಂತ ಹೇಳುವಾಗ ಕುಡಿಯುವುದಿಲ್ಲ. ನಾವು ಅಂಥದ್ದು ಹಸಿವೆ ಆದರೆ ಒಂದು ಬಾಳೆಹಣ್ಣು ತಿಂತೇವೆ, ತಿಂದು ಹೋಗುತ್ತೇವೆ. ಇಷ್ಟರವರೆಗೆ ನಾವು ಅಂಥ ಶುದ್ಧಾಚಾರದಲ್ಲಿ ಇದ್ದ ಇದರಿಂದ ತುಂಬ ಅವಳಿ ಜವಳಿ ಇದ್ದಾರೆ. ತುಂಬ ಅವಳಿ ಜವಳಿಯವರು ಬ ತುಂಬ ಬಡ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರು, ನಾವು ಬಡ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರು. ಯಾಕಂದರೆ ನಾವು ನಮ್ಮ ಶುದ್ಧಾಚಾರಕ್ಕೆ ಇದ್ದದಕ್ಕೆ ನಮಗೆ ಏನು ನೆಮ್ಮದಿ ಅಂದರೆ ನಮಗೆ ಅಲ್ಲಿಂದ ಅಲ್ಲಿಗೆ ದೇವರು ಮಾಡಿದ್ದಾರೆ. ಶ್ರೀಮಂತಿಗೆ ಇಲ್ಲದಿದ್ದರೂ ಒಂದು ನೆಮ್ಮದಿ ಕೊಟ್ಟಿದ್ದಾರೆ. ನೆಮ್ಮದಿಯಲ್ಲಿ ಅಲ್ಲಿಂದ ಅಲ್ಲಿಗೆ ಇದ್ದೇವೆ ಈ ಶುದ್ಧಾಚಾರದಲ್ಲಿದ್ದದ್ದು. ಅದರಿಂದಾಗಿ ಇನ್ನೂ ನಮಗೆ ದೈವಗಳು ಶಕ್ತಿ ಕೊಡಬೇಕು. ಈ ಬಲ್ಲಾಳರ ಗೂಡಲ್ಲಿ ಬಂದು ನಾವು ಈ ದೈವದ ಚಾಕರಿ ಎಲ್ಲ ಮಾಡಲಿಕ್ಕೆ ದೈವಗಳು ಎಡಮೂರಲ್ಲಿ ಅನುಗ್ರಹ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು ಉಳಿಸಿಕೊಂಡು ಹೋಗ್ಬೇಕಂತ ನಮ್ಮದು ಅಷ್ಟೇ ಪ್ರಾರ್ಥನೆ
ಸರಿ ಸರಿ.
ನಮ್ಮದು ಹಾಗೆ. ಯಾಕೆಂದರೆ ನಂದು ಸಣ್ಣದು ಇರುವಾಗಲೇ ನನಗೆ ಒಂದು ಏನೋ ದೈವ ಪ್ರೇರಣೆ ಆಯಿತು. ನೀನು ಸರ್ವ ದೈವಗಳಿಗೆ ಯಾರು ಹೇಳಿ ಅಲ್ಲ, ಸರ್ವ ದೈವಗಳು ಇದೆ ನಮ್ಮ ಮನೆಯಲ್ಲಿ. ಸರ್ವ ದೈವಗಳಿಗೆ ಒಂದು ಮನೆ ಒಂದು ಇದಿಟ್ಟು ಅದರ ಮೇಲೆ ದೀಪ ಇಟ್ಟು ನೀನೊಂದು ದೀಪ ಉರಿಸಬೇಕು, ಯಾವಾಗಲೂ ದೀಪ ಹೊತ್ತಿಸಬೇಕು, ಮತ್ತು ಮನೆಯಲ್ಲಿ ಆದ ಹೂಗಳನ್ನು ಮಂಚಕ್ಕೆ ಹಾಕಬೇಕಂತ. ಹಾಗೆ ನಿರ್ಜಿಗವಾಗಿತ್ತು ದೈವಗಳೆಲ್ಲ. ಅದನ್ನು ಎಲ್ಲ ದೈವಗಳಿಗೆ ಹಾಗೇನೆ ಹೂ ಇಡ್ತಿದ್ದೆ, ಹಾಗೇನೆ ಹೂ ಇಟ್ಟು ನಾನೊಂದು ದೀಪ ಇಡ್ತಿದ್ದೆ. ಆ ದೀಪ ಅಷ್ಟು ವರ್ಷದಿಂದ ಎರಡು ಸಾವಿರದ ಈ ಇಷ್ಟು ವರ್ಷಕ್ಕೆ ಇಡುವಾಗ ಇವಾಗ ನನಗೆ ಗೊತ್ತಾಗ್ತದೆ ದೀಪಕ್ಕೆ ಒಂದು ಎಷ್ಟು ಪವರ್ ಇದೆ, ದೀಪಕ್ಕೆ ಒಂದು ಎಷ್ಟು ಇದಿದೆ. ನನಗೆ ಅಂದರೆ ವರ್ಷಕ್ಕೆ ತುಂಬ ಎಷ್ಟೋ ಲೀಟರ್ ಎಣ್ಣೆ ಬೇಕು ಬೇಕು. ಆದರೆ ನಾನು ಕಷ್ಟ ನಂದು ಸಂಪಾದನೆಯಲ್ಲಿ ಸ್ವಲ್ಪ ಸ್ವಲ್ಪ ಉಳಿಸಿ ಆದರೂ ಮಕ್ಕಳಿಗೆ ಏನಾದರೂ ತರೋದೊಂದು ಸ್ವಲ್ಪ ಕಮ್ಮಿ ಮಾಡಿ ಆದರೂ ದೈವಗಳಿಗೆ ಎಣ್ಣೆ ಕಮ್ಮಿ ಮಾಡಲಿಲ್ಲ, ಫುಲ್ ಇಟ್ಟು ಇವತ್ತು ಇಟ್ಟರೆ ನಾಳೆ ಬೆಳಿಗ್ಗೆವರೆಗೆ ಉರಿತದೆ. ಆ ದೀಪ ನಮ್ಮನ್ನು ಇಲ್ಲಿವರೆಗೆ ತಂದಿದೆ, ದೈವಗಳನ್ನು ಅಭಿವೃದ್ಧಿ ಮಾಡಿಸಿದೆ.
ಸರಿ
ಇನ್ನು ನಮ್ಮ ಮನೆಯಲ್ಲಿ ಯಾರಾದರೂ ಬಂದು ನೋಡುವುದಾದರೆ ನಾವು ಇಷ್ಟು ವರ್ಷ ದುಡಿದು ಏನು ಮಾಡಿದ್ದೇವೆ ಅಂತ ನೋಡಿದರೆ ನಮ್ಮ ಮನೆಗೆ ಖಂಡಿತ ಬರ್ಬೋದು. ನಮ್ಮ ದೈವಗಳನ್ನು ಒಳಗೆ ಚವಡಿದ್ದು ಬಾಗಿಲು ತೆಗೆದು ನೋಡಿದರೆ ಹೇಗೆ ಇದೆ ಅಂತ ನೋಡ್ಬೋದು. ಅಷ್ಟು ಎಲ್ಲರಿಗೆ ಸಂತೋಷ ಆಗ್ತದೆ.
ಸರಿ
ಅಷ್ಟು ಚೆನ್ನಾಗಿ ಇಟ್ಟಿದ್ದೇವೆ ನಾವು ದೈವಗಳನ್ನು. ಹಾಗೆ ನಮಗೆ ದೈವದ ಚವಡಿ ಆಗುದ ಯಾರಾದರೂ ನನಗೆ ನಮಗೊಂದು ಉಪಕಾರ ಮಾಡಬೇಕು.
ಸರಿ ಓಕೆ.
ಪ್ರಿಯ ವೀಕ್ಷಕರೇ, ಈಗಾಗಲೇ ಇಲ್ಲಿ ನೂತನವಾಗಿ ನೇಮಕಗೊಂಡಿರುವ, ದೈವ ಸೇವೆಗೆ ನಿಯುಕ್ತಿಗೊಂಡಿರುವಂತಹ ಹೊಸ ದರ್ಶನ ಪಾತ್ರಿಗಳು ಅಂದರೆ ಕೋಟಿ ಮತ್ತು ಚೆನ್ನಯ್ಯ ದರ್ಶನ ಪಾತ್ರಿಗಳ ಮಾತುಗಳನ್ನು ಕೇಳಿದ್ದೀರಿ. ಅವರನ್ನು ಇಲ್ಲಿಗೆ ಕರೆಸಿಕೊಂಡಿರುವಂತಹ ಈ ಕ್ಷೇತ್ರದ ಆಡಳಿತದಾರರಾಗಿರುವಂಥ, ಅನುವಂಶಿಕ ಆಡಳಿತದಾರರಾಗಿರುವಂಥ ಕಟ್ಟಬೀಡು ರಾಮಕೃಷ್ಣ ಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ಅವರಲ್ಲೂ ಕೂಡ ಇದೇ ವಿಚಾರವಾಗಿ ಕೇಳೋಣ. ಬಹುಶಃ ಹರೀಶ್ ಗಿರೀಶ್ ಅವರ ನಂತರ ಇಲ್ಲಿಗೆ ಹೊಸ ರವೀಂದ್ರ ರಾಜೇಂದ್ರ ಅವರು ಈ ದೈವ ಸೇವೆಗೆ ನಿಯುಕ್ತಿ ಮಾಡಲಾಗಿದೆ. ಈ ಕುರಿತು ಏನು ಹೇಳ್ತೀರಿ ಸರ್?
ಆ್ಯಕ್ಚುಲಿ ಇಲ್ಲಿ ಕೋಟಿ ಚೆನ್ನಯರ ನೇಮೋತ್ಸವ ಆದಮೇಲೆ ಹರೀಶ ಗಿರೀಶ ಅಂತ ಇಲ್ಲಿ ನರ್ತನ ಸೇವೆಗೆ ಇಟ್ಟುಕೊಂಡಿದ್ದೆವು. ಆದರೆ ಅವರು ಗಿರೀಶ ಯಾವ ದೃಷ್ಟಿಯಿಂದ ಅವನು ಅಕಾಲಿಕ ಮರಣವನ್ನು ಹೊಂದಿದ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಕಾಲಿಕವಾದ ಮರಣ ಆಗಿದೆ,
ನಾವು ಅವನು ಏನು ವಿಷಯವನ್ನು ತಿಳಿಸದೆ ಅವನಷ್ಟಕ್ಕೆ ನೀರಿಗೆ ಹಾರಿ ವ್ರತಪಟ್ಟನು. ಇಲ್ಲಿ ಯಾವಾಗಲೂ ಈ ಸ್ಥಳದಲ್ಲಿ ಅವಳಿ ಜವಳಿ ಪಾತ್ರಗಳ ಪಾತ್ರೆಗಳು ಬರುವ ಕ್ರಮ.
ಪಾತ್ರಿಗಳು
ಆ ಯುವ ಸ ವ್ರತಪಟ್ಟ ಮೇಲೆ ಇಲ್ಲಿ ನಾವು ಒಂದು ದಿವಸ ಸಂಕ್ರಮಣದ ದಿವಸ ನೋಡುವಾಗ ಈಗ ರವೀಂದ್ರ ಮತ್ತು
ರಾಜೇಂದ್ರ
ರಾಜೇಂದ್ರ ಅವರು ಬಂದರು. ಬಂದು ಎಲ್ಲಿಂದ ಬಂದರು ಅಂತ ಕೇಳಿದೆ. ಅದಕ್ಕೆ ಕೇಳಿದರು, ನಾವು ಹೀಗೆ ನಮ್ಮ ಇದರಲ್ಲಿ ಪಾತ್ರ ಎಲ್ಲ ಮಾಡ್ತಾ ಇದ್ದೇವೆ ಅಂತ, ನೀವು ಇಲ್ಲಿ ಮಾಡ್ಬೋದು ಅಂತ ಕೇಳಿದೆ. ನಮಗೆ ನೋಡಬೇಕಷ್ಟೇ, ನಮಗೆ ಯಾವುದಕ್ಕೂ ಇಲ್ಲಿ ಶುದ್ಧಾಚಾರದಲ್ಲಿ ಇರಬೇಕು. ಇಲ್ಲಿ ಪ್ರತಿ ಸಲ ಈಗ ಒಂದು ಎರಡು ಮೂರು ಆಕ್ಸಿಡೆಂಟ್ ಆಗಿ ಇಲ್ಲಿ ವ್ರತಪಟ್ಟಿದ್ದಾರೆ, ಶುದ್ಧಾಚಾರದಲ್ಲಿ. ಅದೇ ನಾನು ಹೇಳಿದೆ, ನೀವು ಬರೋದಿದ್ದರೆ ಒಪ್ಪಿಗೆ ಕೊಟ್ಟರೆ ನಾನು ದೈವ ನಮ್ಮ ಕೋಟಿ ಚೆನ್ನಯರಲ್ಲಿ ಪುರ್ಪ ತೆಗೆದು ನೋಡಿ ಇತ್ಯರ್ಥ ಮಾಡುವ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ನೋಡುವ, ಹಾಗಾದರೆ ನೀವು ಈ ದೈವಗಳು ಒಪ್ಪಿದರೆ ನಾವು ಬರ್ತೇವೆ ಅಂತ ಹೇಳಿದರು. ಅದಕ್ಕೆ ಅವರು ಪುರ್ಪ ತೆಗೆದು ನೋಡಿದಾಗ ಇವರು ಆಗ್ಬೋದು ಅಂತ ಹೇಳಿ ಬಂತು. ಹಾಗೆಯೇ ಈ ಕಳೆದ ಇದಕ್ಕೆ ಬಿ ಬಿಸು ಸಂಕ್ರಮಣಕ್ಕೆ ಅವರೇ ನಿಂತು ಪಾತ್ರಧಾರಿಗಳಾಗಿ ಇಲ್ಲಿ ಸಂಬಳವನ್ನು ನೆರವೇರಿಸಿದ್ದಾರೆ. ಇನ್ನು ಮುಂದೆ ಈ ಸಲದ ನೇಮೋತ್ಸವಕ್ಕೆ ಇವರು ರವೀಂದ್ರ ಮತ್ತು
ರಾಜೇಂದ್ರ ಅವರು
ರಾಜೇಂದ್ರ ಅವರು ಪಾತ್ರ ವಹಿಸ್ತಾರೆ.
ಎಸ್,
ಅವರು ಹೇಳಿದರು, ನಮಗೆ ಯಾವ ಅಡಚಣೆ ಇಲ್ಲದೆ ನಿಯತ್ತಾಗಿ ನಾವು ಮಾಡ್ತೇವೆ ಅಂತೇಳಿ. ಹಾಗೆ ಇದ್ದರಿಂದ ನಾವು ಸಹ ಒಪ್ಪಿದ್ದೇವೆ. ಈ ಸಲ ನೋಡಬೇಕು ಹೇಗೆಲ್ಲ ನಡೀತದೆ ಅಂತೇಳಿ.
ಸರಿ ಸರ್, ಧನ್ಯವಾದ.
ಬಲ್ಲಾಲ್ನ ಓಲೆ ಬರ್ತನೆ ಎಂಕ್ಲೆಗ್. ಆ ಬಲ್ಲಾಲ್ನ ಓಲೆಗೆ ಎಂಕ್ಲು ಸ್ವೀಕಾರ ಮಲ್ಪನ ಆಪುಜಿ ಬಲ ಪಂಡಿತ ಬತ್ತೆ ಬಲ್ಲಾಲ್ನಂದೆ ಮೊದಲ ಆವಂದು ಬಲ್ಲಾಲ್ನ ಕಷ್ಟ ಅವನ್ನಾಗ ದಾನ್ನ ಬ್ರಹ್ಮೇರ್ ಬೈದರ್ ನಿಂಕ್ಲೆನ್ ತರ್ಪದೆ.
ಮೈನ್ ಗರಡಿ ಎನ್ಮೂರಾದಿ ಐದು ನಮ್ಮ ಗೆಜ್ಜೆಗಿರಿ ಉಂಡು, ಅಪ್ಪೆ ದೇವಿ ಬೈದತಿನ ಆದಿ ಪಡುಮಲೆ ಉಂಡು ಜನ್ಮಸ್ಥಳ. ಆಂಡ ಮಾಯ ಬುಡ್ದು ಕಾಯಗೆ ಸೇರ್ದು ಅಂದು ಮಾಯದ ಗರಡಿ, ಅವು ಕಾಯದ ಗರಡಿ.
ಒಂದು ದಿನ ಇವರಿಗೆ ಹರಿಸನಿಗೆ ಹೇಳಿದ್ರಂತೆ, ಅವರನ್ನು ನನಗೆ ನೋಡುವಾಗ ಕೋಟಿ ಚೆನ್ನಯರು ನನ್ನ ಮನೆಗೆ ಬಂದಾಗೆ ಆಯಿತು. ಅವರನ್ನು ಕೇಳು, ಅವರ ಮಾತಾಡಂತ ಹೇಳಿದ್ರಂತೆ. ಇವತ್ತು ಇಟ್ಟರೆ ನಾಳೆ ಬೆಳಿಗ್ಗೆವರೆಗೆ ಉರಿತದೆ. ಆ ದೀಪ ನಮ್ಮನ್ನು ಇಲ್ಲಿವರೆಗೆ ತಂದಿದೆ.
ನೀವು ಈ ದೈವಗಳು ಒಪ್ಪಿದರೆ ನಾವು ಬರ್ತೇವೆ ಅಂತ ಹೇಳಿದರು. ಅದಕ್ಕೆ ಅವರು ಪುರ್ಪ ತೆಗೆದು ನೋಡಿದಾಗ ಇವರು ಆಗ್ಬೋದು ಅಂತೇಳಿ ಬಂತು.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಈ ಒಂದು ಆದಿಗರಡಿ ಕೋಟಿ ಚೆನ್ನಯ್ಯ ಈ ಕ್ಷೇತ್ರದ ಈ ವರ್ಷದಿಂದ ಹೊಸ ದರ್ಶನ ಪಾತ್ರಿಗಳು, ಕೋಟಿ ಮತ್ತು ಚೆನ್ನಯ್ಯ ದರ್ಶನ ಪಾತ್ರಿಗಳು ತಮ್ಮ ಮನಸ್ಸು ತೆರೆದಿದ್ದಾರೆ. ವೀಕ್ಷಕರ ಮುಂದೆ ತಮ್ಮ ಬೇಡಿಕೆಗಳನ್ನು ಕೂಡ ಇಟ್ಟುಕೊಂಡಿದ್ದಾರೆ. ಅವರ ಒಂದು ಸೇವೆಯಲ್ಲಿ ಈ ಕ್ಷೇತ್ರ ಇನ್ನಷ್ಟು ಬೆಳಗಲಿ ಎನ್ನುವುದು ನಮ್ಮ ಆಶಯ ಕೂಡ. ಎಣ್ಮೂರಿನ ಆದಿಗರಡಿಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್, ರಿಪೋರ್ಟರ್ಸ್ ಸಂಕಪ್ಪ ಸಾಲಿನ ಕಾಡಿ, ಕುಶಾಂತ್ ಕೊರ್ತಿಯಡ್ಕ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.